ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿ ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಬ್ರಹ್ಮಚರ್ಯೆ ಮೊದಲಾದ ನಾಲ್ಕು ಆಶ್ರಮಗಳನ್ನು ಕುರಿತು ಅಷ್ಟಕನು ಕೇಳಿದ ಪ್ರಶ್ನೆಗೆ ಯಯಾತಿಯ ಉತ್ತರವು ಎಂಬ ಎಂಬತ್ತೈದನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ಅಷ್ಟಕನು ಯಯಾತಿಯನ್ನು ಕುರಿತು, ರಾಜೇಂದ್ರ, ಗುರು ಶುಶ್ರೂಷೆ ಮಾಡತಕ್ಕ ಬ್ರಹ್ಮಚಾರಿಯು, ಗೃಹಸ್ಥನು, ವಾನಪ್ರಸ್ಥನು, ಸನ್ಯಾಸಿಯು ಸ್ವಧರ್ಮಗಳನ್ನು ಸರಿಯಾಗಿ ಅನುಷ್ಠಿಸುವುದು ಹೇಗೆ? ವೈದಿಕರು ಈ ಆಶ್ರಮಿಗಳಿಗೆ ಬೇರೆ ಬೇರೆ ಧರ್ಮಗಳನ್ನು ಹೇಳಿರುವರಲ್ಲವೇ ಎಂದನು. ಅದಕ್ಕೆ ಆ ಯಯಾತಿಯು, ರಾಜ ಕೇಳು, ಗುರುವು ಕರೆದಾಗಲೇ ಅಧ್ಯಯನಕ್ಕೆ ಕುಳ್ಳಿರಬೇಕು. ಗುರುವಿನಿಂದ ಹೇಳಿಸಿಕೊಳ್ಳದೆ ತಾನಾಗಿ ಅವನ ಕಾರ್ಯಗಳನ್ನು ನಡೆಸ್ ನಡೆಸುತ್ತಿರಬೇಕು. ಗುರುವು ಮಲಗಿದ ಮೇಲೆ ತಾನು ಮಲಗಿ, ಗುರುವು ಏಳುವುದಕ್ಕೆ ಮೊದಲು ತಾನು ಎಚ್ಚರಗೊಂಡಿರಬೇಕು. ಮೃದು ಸ್ವಭಾವ, ಇಂದ್ರಿಯ ನಿಗ್ರಹ, ಧೈರ್ಯ, ಅಜಾಗರೂಕತೆ ಅಜಾಗ್ರತೆ ಇಲ್ಲದಿರುವುದು, ಅಂದರೆ ಎಚ್ಚರಿಕೆಯಿಂದಿರುವುದು, ಅಧ್ಯಯನಾಸಕ್ತಿ, ಇವೆಲ್ಲ ಯಾವನಲ್ಲಿ ಇವೆಯೋ ಆ ಬ್ರಹ್ಮಚಾರಿಯು ಸಿದ್ಧಿಯನ್ನು ಹೊಂದುವನು. ಗೃಹಸ್ಥನಾದವನು ಧರ್ಮದಿಂದ ಧನವನ್ನು ಸಂಪಾದಿಸಿ ಆ ಧನದಿಂದ ಯಜ್ಞಗಳನ್ನು ದಾನಗಳನ್ನು ಮಾಡಬೇಕು. ಅತಿಥಿಗಳಿಗೆ ಉಣಬಡಿಸಬೇಕು. ಮತ್ತೊಬ್ಬರು ಇಷ್ಟಪಟ್ಟು ಕೊಡದ ವಸ್ತುಗಳನ್ನು ಗ್ರಹಿಸಬಾರದು. ಇವಿಷ್ಟು ಬಹು ಪುರಾತನ ಕಾಲದಿಂದ ಗೃಹಸ್ಥನಿಗೆ ಏರ್ಪಟ್ಟ ಶಾಸ್ತ್ರವಿಹಿತ ಧರ್ಮಗಳು. ಸ್ವಪ್ರಯತ್ನದಿಂದಲೇ ಜೀವಿಸುವುದು, ಪಾಪ ಕಾರ್ಯಗಳನ್ನು ಬಿಡುವುದು, ಪರರಿಗೆ ದಾನ ಮಾಡುವುದು, ಪರರನ್ನು ಯಾವ ವಿಧದಿಂದಲೂ ನೋಯಿಸದಿರುವುದು, ಆಹಾರ ವ್ಯವಹಾರಗಳಲ್ಲಿ ನಿಯಮವನ್ನು ಹಿಡಿದಿರುವುದು. ಈ ನಡತೆಗಳಿಂದ ವನದಲ್ಲಿ ತಪೋನಿರತನಾದವನು ವಾನಪ್ರಸ್ಥನೆನಿಸುವನು. ಇವನು ಉತ್ತಮ ಸಿದ್ಧಿಯನ್ನು ಪಡೆಯುವನು. ಶಿಲ್ಪಗಳಿಂದ ಜೀವಿಸದವನು, ಗುಣವಂತನು, ಜಿತೇಂದ್ರಿಯನು, ಸರ್ವ ಸಂಘಗಳನ್ನು ತೊರೆದವನು, ಮಲಗುವುದಕ್ಕೆ ನಿಯತವಾದ ಸ್ಥಳವಿಲ್ಲದೆ, ಅಂದರೆ ಮನೆಯಿಲ್ಲದೆ ಸಿಕ್ಕಿದ ಕಡೆಯಲ್ಲಿ ಮಲಗುವವನು, ಕೈಯಲ್ಲಿ ತನ್ನದಾಗಿ ಯಾವುದನ್ನು ಸಂಗ್ರಹಿಸಿ ಇಡದವನು, ಹೆಚ್ಚು ವ್ಯವಹಾರಗಳನ್ನೇನು ಇಟ್ಟುಕೊಳ್ಳದವನು, ಏಕಾಕಿಯಾಗಿ ದೇಶ ಸಂಚಾರ ಮಾಡತಕ್ಕವನು ಸನ್ಯಾಸಿ ಎನಿಸುವನು. ಕೇವಲ ಕಾಮದಿಂದ ಸಾಧಿಸಲ್ಪಡತಕ್ಕ ಮತ್ತು ಸುಖಪ್ರದಗಳಾದ ಭೋಗಲೋಕಗಳಲ್ಲಿ ವಿರಕ್ತಿ ಹುಟ್ಟಿ ಯಾವ ರಾತ್ರಿ ತ್ಯಜಿಸಲ್ಪಡುವವೋ ಆ ರಾತ್ರಿಯೇ ವಿದ್ವಾಂಸನು ಮನಸ್ಸನ್ನು ನಿಗ್ರಹಿಸಿ ಅರಣ್ಯವಾಸಕ್ಕೆ ಯತ್ನಿಸಬೇಕು. ಹಾಗೆ ಅರಣ್ಯವಾಸಿಯಾಗಿದ್ದು ತನ್ನ ದೇಹದೊಳಗಿನ ರಕ್ತ, ಮಾಂಸ ಮೊದಲಾದ ಧಾತುಗಳನ್ನು ಅರಣ್ಯದಲ್ಲಿಯೇ ಕೊನೆಗಾಣಿಸತಕ್ಕವನು ತನಗೆ ಹಿಂದಿನ ಹತ್ತು ತಲೆಮಾರಿನವರನ್ನು, ಮುಂದಿನ ಹತ್ತು ತಲೆಮಾರಿನವರನ್ನು, ಇಪ್ಪತ್ತೊಂದನೆಯವನಾದ ತನ್ನನ್ನು ಪುಣ್ಯಲೋಕದಲ್ಲಿ ಇಡುವನು ಎಂದನು.
ಆಮೇಲೆ ತಿರುಗಿ ಅಷ್ಟಕನು, ಮುನಿಗಳಲ್ಲಿ ಅಂದರೆ ಸನ್ಯಾಸಿಗಳಲ್ಲಿ ಎಷ್ಟು ವಿಧವುಂಟು, ಮೌನ ವ್ರತದಲ್ಲಿರುವ ಭೇದ ಭೇದಗಳೆಷ್ಟು, ಇವನ್ನು ತಿಳಿಸಬೇಕು ಎನ್ನಲು ಯಯಾತಿಯು, ಯಾವನು ಅರಣ್ಯದಲ್ಲಿದ್ದರೂ ಗ್ರಾಮವನ್ನು, ಗ್ರಾಮದಲ್ಲಿದ್ದರೂ ಅರಣ್ಯವನ್ನು ತನ್ನ ಹಿಂದೆ ಇಟ್ಟುಕೊಂಡಿರುವನು ಅವನು ಮುನಿಯೆನಿಸುವನು ಎಂದನು. ಆಗ ಅಷ್ಟಕನು, ರಾಜೇಂದ್ರ, ಅರಣ್ಯವನ್ನು ಗ್ರಾಮವನ್ನು ಹಿಂದೆ ಇಟ್ಟಿರುವುದೆಂದರೇನು ಎಂದು ಕೇಳಲು ಯಯಾತಿಯು, ಅರಣ್ಯವಾಸಿಯಾದ ಮುನಿಯು ಗ್ರಾಮಗಳಲ್ಲಿ ಇರುವುದೊಂದನ್ನು ಉಪಭೋಗಿಸಬಾರದು. ಆದರೂ ಅವನಿಗೆ ಅವನ ಶಕ್ತಿಯಿಂದ ಗ್ರಾಮವನ್ನು ಹಿಂದಿಟ್ಟುಕೊಂಡಿರುವಂತಾಗುವುದು. ಮುನಿಯಾದವನಿಗೆ ಅಗ್ನಿಹೋತ್ರಗಳಿಲ್ಲ, ಮನೆ ಮಠಗಳಿಲ್ಲ, ಹುಟ್ಟಿದ ಕುಲ ಗೋತ್ರ ವಿದ್ಯೆಗಳೊಂದು ಇಲ್ಲ. ಅವನಿಗೆ ಮೈಮೇಲೆ ಮರೆಸಿಡಬೇಕಾದ ಸ್ಥಳವನ್ನು ಮರೆಸಿಕೊಳ್ಳುವುದಕ್ಕೆ ಮಾತ್ರ ಸಾಕಾದಷ್ಟೇ ಚಿಂದಿಯ ಬಟ್ಟೆ, ಪ್ರಾಣಧಾರಣೆಗೆ ಬೇಕಾದಷ್ಟೇ ಅನ್ನಪಾನಗಳು. ಈ ನಿಯಮಗಳಿಂದ ಸನ್ಯಾಸಿಯು ಗ್ರಾಮದಲ್ಲಿದ್ದರೂ ಅವನಿಗೆ ಅರಣ್ಯವು ಹಿಂದಿದ್ದಂತೆಯೇ ಆಗುವುದು. ಯಾವನು ಕಾಮಗಳನ್ನು ಕರ್ಮಗಳನ್ನು ಬಿಟ್ಟು ಇಂದ್ರಿಯಗಳನ್ನು ಅಡಗಿಸಿ ಮೌನವನ್ನು ಹಿಡಿದಿರುವನು ಅವನು ಈ ಲೋಕದಲ್ಲಿ ಸಿದ್ಧಿಯನ್ನು ಪಡೆಯುವನು. ಆಹಾರ ಶುದ್ಧಿಗಾಗಿ ಹಲ್ಲನ್ನು ತೊಳೆಯುವುದು, ಪರಹಿಂಸೆಯನ್ನು ತಪ್ಪಿಸುವುದಕ್ಕಾಗಿ ನಖಗಳನ್ನು ಕತ್ತರಿಸುವುದು, ಮನಃಶುದ್ಧಿಗಾಗಿ ಇಂದ್ರಿಯ ನಿಗ್ರಹ, ಶರೀರ ಶುದ್ಧಿಗಾಗಿ ಸ್ನಾನ, ಇವುಗಳನ್ನು ಕ್ರಮವಾಗಿ ನಡೆಸುತ್ತಾ ಶಾಂತ್ಯಾದಿ ಗುಣಗಳಿಂದ ಅಲಂಕೃತನಾಗಿ ಸಂಗರಹಿತನಾಗಿ ಶುದ್ಧ ಕರ್ಮವುಳ್ಳವನನ್ನು ಎಂಥವರು ಪೂಜಿಸಿ ಗೌರವಿಸುವರು. ಅವನು ತಪಸ್ಸಿನಿಂದ ಕೃಶನಾಗಿ ರಕ್ತ ಮಾಂಸಗಳೆಲ್ಲವೂ ಕ್ಷಯಿಸಿ ಅಸ್ಥಿ ಮಾತ್ರ ಅವಶೇಷಿತನಾಗಿದ್ದರು ಅವನು ಇಹ ಪರಗಳೆರಡನ್ನು ಜಯಿಸಬಲ್ಲ ಬಲಿಷ್ಠನೆನಿಸುವನು. ಮುನಿಯಾದವನು ಮೌನವನ್ನೇ ಹಿಡಿದು ಸುಖ ದುಃಖಾದಿ ದ್ವಂದ್ವಗಳನ್ನು ತೊರೆದಾಗಲೇ ಅವನಿಗೆ ಇಹ ಪರಗಳೆರಡೂ ವಶವಾಗುವವು. ಮುನಿಯಾದವನು ಕೈಯಿಂದ ಕೆಲಸ ಮಾಡಿ ಸಂಪಾದಿಸುವ ಆಶೆಯಿಲ್ಲದೆ ಪಶುಗಳಂತೆ ಆಯಾ ಕಾಲಕ್ಕೆ ಬಾಯಿಗೆ ಬಂದಷ್ಟು ಆಹಾರವನ್ನು ಮಾತ್ರವೇ ಸಂಪಾದಿಸಬೇಕು. ಅಂಥವನಿಗೆ ಈ ಲೋಕವೆಲ್ಲ ಸ್ವಂತವೇ ಮತ್ತು ಅವನು ಮುಕ್ತಿಗೆ ಪಾತ್ರನಾಗುವನು. ಕ್ರೋಧ, ಲೋಭ, ದ್ರೋಹ, ಅಸೂಯೆಗಳೆಂಬುವು ಸರ್ವಸಾಮಾನ್ಯವಾದ ಸ್ವಭಾವಗಳು. ಮಾತ್ಸರ್ಯ, ಕಾಪಟ್ಯ, ದ್ವೇಷ, ಗರ್ವ, ದಂಭ, ಕ್ರೋಧ, ಲೋಭ, ಕಿರುಕುಳತನ ಇವುಗಳೆಲ್ಲವನ್ನು ಬಿಟ್ಟು ಅಹಂಕಾರ ಮಮಕಾರಗಳಿಲ್ಲದವನೇ ಧರ್ಮಜ್ಞನು ಎಂದನು. ಆಗ ತಿರುಗಿ ಅಷ್ಟಕನು, ರಾಜ, ಬ್ರಹ್ಮಚಾರಿ, ಗೃಹಸ್ಥ, ಸನ್ಯಾಸಿಗಳೆಂಬ ಇವರು ನಿತ್ಯವೂ ಭುಜಿಸಿದರು ಭೋಜನದಿಂದ ಪ್ರಾಪ್ತವಾಗುವ ದೋಷವನ್ನು ಹೊಂದದಿರುವುದು ಹೇಗೆ ಎನ್ನಲು ಯಯಾತಿಯು ಸನ್ಯಾಸಿಗೆ ಎಂಟು ಕಬಳಗಳು, ವಾನಪ್ರಸ್ಥನಿಗೆ ಹದಿನಾರು ಕಬಳಗಳು, ಧರ್ಮ ಗೃಹಸ್ಥನಿಗೆ ಮೂವತ್ತೆರಡು ಕಬಳಗಳು ವಿಧಿಸಲ್ಪಟ್ಟಿವೆ. ಬ್ರಹ್ಮಚಾರಿಗೆ ನಿಯಮವಿಲ್ಲ. ಭೋಜನ ವಿಷಯದಲ್ಲಿ ಸದಸತ್ತುಗಳ ಭೇದವನ್ನು ಈ ನಿಯಮಗಳಿಂದ ತಿಳಿಯಬೇಕು ಎಂದನು.
ಇದು ಎಂಬತ್ತ ಐದನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.